ಓಂ ಶಾಂತಿ. ಇವತ್ತಿನ ನಮ್ಮ ಈ ವಿಶೇಷ ಮಂಥನಕ್ಕೆ ಎಲ್ಲರಿಗೂ ಸ್ವಾಗತ.
ಓಂ ಶಾಂತಿ.
ನಾವು ಇವತ್ತು ಇಪ್ಪತ್ತಾರನೇ ಜನವರಿ ಎರಡು ಸಾವಿರದ ಇಪ್ಪತ್ತಾರರ ಮುರಳಿಯ ಆಳವಾದ ಮಂಥನ ಮಾಡಲಿದ್ದೇವೆ.
ಹೌದು, ಭಾರತಕ್ಕೆ ಗಣರಾಜ್ಯೋತ್ಸವದ ಸಂಭ್ರಮ.
ನಿಜ. ದೇಶಕ್ಕೆ ತನ್ನ ಸಂವಿಧಾನ ಸಿಕ್ಕಿದ ದಿನ. ಹಾಗೆ ಈ ಜ್ಞಾನ ಆತ್ಮಕ್ಕೆ ತನ್ನ ಸ್ವಯಂ ರಾಜ್ಯದ ಸಂವಿಧಾನವನ್ನೇ ನೆನಪಿಸುತ್ತೆ ಅಲ್ವಾ?
ಖಂಡಿತ. ಕಳೆದುಕೊಂಡ ರಾಜ್ಯವನ್ನ ಮತ್ತೆ ಕ್ಷಣದಲ್ಲಿ ಪಡೆಯೋದು ಹೇಗೆ ಅನ್ನೋ ಗುಟ್ಟು ಇದರಲ್ಲಿದೆ.
ಹೌದು. ಅದಕ್ಕಾಗಿಯೇ ಇವತ್ತಿನ ಮುರಳಿಯಲ್ಲಿ ಒಂದು ಆಧ್ಯಾತ್ಮಿಕ ಲಿಫ್ಟ್, ಆಮೇಲೆ ಪರಮಾತ್ಮ ಒಬ್ಬ ಕಾಸ್ಮಿಕ್ ಅಗಸನಾಗಿ ಬರೋದು, ಕಲ್ಲಿನಂತಾದ ಬುದ್ಧಿಯನ್ನ ಮತ್ತೆ ಪಾರಸ ಮಾಡೋದು, ಈ ಎಲ್ಲ ವಿಚಾರಗಳ ಬಗ್ಗೆ ಹೇಳಲಾಗಿದೆ.
ಹ್ಮ್ ಬನ್ನಿ ಹಾಗಾದ್ರೆ ಇದರ ಮಂಥನ ಶುರು ಮಾಡೋಣ.
ಖಂಡಿತ. ಈ ಮಂಥನದ ಆರಂಭವೇ ಒಂದು ಅದ್ಭುತವಾದ ವಿಚಾರದಿಂದ ಶುರುವಾಗುತ್ತೆ. ಮುರಳಿಯ ಸಾರಾಂಶದಲ್ಲಿ ಹೇಳಿದ್ದಾರೆ, ಮಧುರ ಮಕ್ಕಳೇ, ನೀವು ಅರ್ಧಕಲ್ಪದಿಂದ ಯಾರ ಭಕ್ತಿಯನ್ನ ಮಾಡಿದ್ದೀರೋ ಆ ತಂದೆಯೇ ಸ್ವತಃ ನಿಮ್ಗೆ ಓದಿಸ್ತಿದ್ದಾರೆ ಅಂತ.
ಹಾ, ಇದು ಎಷ್ಟು ದೊಡ್ಡ ದೃಷ್ಟಿಕೋನದ ಬದಲಾವಣೆ ಅಲ್ವಾ?
ಹೌದು.
ಇಲ್ಲಿಯವರೆಗೂ ಭಕ್ತ ಮತ್ತು ಭಗವಂತನ ಸಂಬಂಧ ಇತ್ತು.
ಹ್ಮ್
ನಾವು ಕೇಳೋರು, ಆತ ಕೊಡೋನು.
ಹ್ಮ್
ಆದ್ರೆ ಈಗ ಆ ಸಂಬಂಧನೇ ಬದಲಾಗಿದೆ. ವಿದ್ಯಾರ್ಥಿ ಮತ್ತು ಟೀಚರ್ ಸಂಬಂಧ. ಅಂದ್ರೆ ಬೇಡುವುದರಿಂದ ಕಲಿಯುವುದರ ಕಡೆಗೆ ನಮ್ಮ ಪ್ರಯಾಣ ಶುರುವಾಗಿದೆ.
ಕರೆಕ್ಟ್. ಬೀಡುವನು ದುರ್ಬಲ, ಕಲಿಯುವನು ಶಕ್ತಿಶಾಲಿ ಆಗ್ತಾನೆ. ಇದೇ ವಿಷಯವನ್ನು ಮುಂದುವರಿಸಿ ಮುರಳಿಯಲ್ಲಿ ಒಂದು ಪ್ರಶ್ನೆ ಕೇಳಲಾಗಿದೆ.
ಹೌದು.
ಯೋಗಬಲದ ಲಿಫ್ಟ್ನ ಚಮತ್ಕಾರವೇನಾಗಿದೆ?
ಹ್ಮ್ ಇಲ್ಲಿ ಲಿಫ್ಟ್ ಅನ್ನೋ ಪದವನ್ನೇ ತುಂಬಾ ಸುಂದರವಾಗಿ ಬಳಸಿದ್ದಾರೆ.
ಹೌದು.
ಮೊದಲು ಇಲ್ಲಿ ಯೋಗ ಅಂದ್ರೆ ಶಾರೀರಿಕ ಆಸನಗಳಲ್ಲ, ಬದಲಾಗಿ ನೆನಪು, ಅಂದ್ರೆ ಕನೆಕ್ಷನ್. ಪರಮಾತ್ಮನ ಜೊತೆ ಬುದ್ಧಿಯ ಒಂದು ಕನೆಕ್ಷನ್.
ಆ ಕನೆಕ್ಷನ್ಗೆ ಲಿಫ್ಟ್ ಅಂತ ಹೋಲಿಸಿರೋದು ಇದರ ಹಿಂದಿನ ತರ್ಕ ತುಂಬಾ ಆ, ಆಸಕ್ತಿಕರವಾಗಿದೆ.
ಹೇಗೆ ಅಂದ್ರೆ, ಈ ಜ್ಞಾನದ ಪ್ರಕಾರ ಆತ್ಮ ಎಂಬತ್ನಾಲ್ಕು ಜನ್ಮಗಳ ಒಂದು ಏಣಿಯನ್ನ ಇಳೀತಾ ಬಂದಿದೆ.
ಸರಿ.
ಸತ್ಯಯುಗದ ಸಂಪೂರ್ಣ ಶುದ್ಧ ಸ್ಥಿತಿಯಿಂದ ಕಲಿಯುಗದ ಅಶುದ್ಧ ಸ್ಥಿತಿಗೆ ಬರಲು ಸುಮಾರು ಐದು ಸಾವಿರ ವರ್ಷಗಳು ಬೇಕಾಯ್ತು.
ಹೌದು, ಒಂದು ಸುದೀರ್ಘ ಪ್ರಯಾಣ.
ಆದ್ರೆ ತಂದೆಯ ನೆನಪಿನ ಈ ಆಧ್ಯಾತ್ಮಿಕ ಲಿಫ್ಟ್ ಹತ್ತಿದ್ರೆ ಆ ಐದು ಸಾವಿರ ವರ್ಷಗಳ ಕೆಳಮುಖ ಪ್ರಯಾಣವನ್ನ ಒಂದೇ ಸೆಕೆಂಡ್ನಲ್ಲಿ ನಾವು ಹಿಮ್ಮೆಟ್ಟಬಹುದು.
ವಾವ್! ಇಳಿಯೋಕೆ ಐದು ಸಾವಿರ ವರ್ಷ, ಏರೋಕೆ ಒಂದು ಸೆಕೆಂಡ್.
ಇದೇ ಆ ಚಮತ್ಕಾರ. ಅಂದ್ರೆ ನಾವು ನಮ್ಮ ಮೂಲ ಸ್ಥಿತಿಯಾದ ಶಾಂತಿಧಾಮ, ಆ ಜೀವನ್ಮುಕ್ತಿ ಪದವಿಯನ್ನ ತಕ್ಷಣ ಅಡೆಯಬಹುದು.
ಇದು ಸಮಯದ ಬಗ್ಗೆ ನಮ್ಮ ಕಲ್ಪನೆಯನ್ನೇ ಬದಲಾಯಿಸುತ್ತೆ. ಆಧ್ಯಾತ್ಮಿಕ ಪ್ರಗತಿ ಅಂದ್ರೆ ನಿಧಾನವಾಗಿ ಆಗ್ಬೇಕು ಅಂತೇನಿಲ್ಲ.
ಇಲ್ಲವೇ ಇಲ್ಲ. ಒಂದು ಶಕ್ತಿಶಾಲಿ ಶುದ್ಧ ಸಂಕಲ್ಪದಿಂದ ಒಂದು ಕ್ಷಣದಲ್ಲಿ ದೊಡ್ಡ ಜಿಗಿತ ಸಾಧ್ಯವಿದೆ ಅಂತ ಇದು ಹೇಳುತ್ತೆ.
ಹೌದು. ಈಗ ಈ ಜ್ಞಾನದ ಕೆಲವು ಮೂಲಭೂತ ಅಂಶಗಳನ್ನು ನೋಡೋಣ.
ಮೊದಲೇದು ಆತ್ಮಿಕ ತಂದೆ ಮತ್ತು ಆತ್ಮಿಕ ಮಕ್ಕಳ ಸಂಬಂಧ.
ಹ್ಮ್ ಈ ಜ್ಞಾನದ ಅಡಿಪಾಯವೇ ಇದು. ಇಲ್ಲಿ ಆತ್ಮ ಅಂದ್ರೆ ಒಂದು ಪ್ರಕಾಶದ ಬಿಂದು, ಒಂದು ಚೈತನ್ಯ ಶಕ್ತಿ. ಶರೀರ ಒಂದು ವಾಹನದ ಹಾಗೆ.
ಸರಿ.
ಹಾಗೆಯೇ ಪರಮಾತ್ಮನೂ ಕೂಡ ಒಬ್ರೇ, ನಿರಾಕಾರ ಜ್ಯೋತಿರ್ಬಿಂದು ಸ್ವರೂಪರು. ಅವರು ನಮ್ಮೆಲ್ಲ ಆತ್ಮಗಳ ತಂದೆ.
ಸೊ ನಮ್ಮೆಲ್ಲರ ಮೂಲ ಸಂಬಂಧ ಆತ್ಮಿಕವಾದದ್ದು. ನಾವೆಲ್ಲರೂ ಸಹೋದರರು.
ಖಂಡಿತ. ಈ ಒಂದು ತಿಳುವಳಿಕೆ ಬಂದ್ರೆ ಸಾಕು, ಜಗತ್ತನ್ನ ನೋಡೋ ದೃಷ್ಟಿಯೇ ಬದಲಾಗತ್ತೆ ಅಲ್ವಾ? ಭಾಷೆ, ಧರ್ಮ, ದೇಶ ಈ ಎಲ್ಲಾ ಗಡಿಗಳನ್ನ ಮೀರಿ ನಾವೆಲ್ಲ ಒಂದು ತಂದೆಯ ಮಕ್ಕಳು ಅನ್ನೋ ಭಾವವೇ ಬರುತ್ತೆ.
ಹೌದು. ಮತ್ತು ಇದೇ ಆಧಾರದ ಮೇಲೆ ಭಾರತವೇ ಹಿಂದೆ ಸ್ವರ್ಗವಾಗಿತ್ತು ಅಂತಾನೂ ಹೇಳಲಾಗುತ್ತೆ.
ಹ್ಮ್ ಆ ಸ್ವರ್ಗವನ್ನ ಸ್ಥಾಪನೆ ಮಾಡೋವರೇ ಆ ಗಾಡ್ಫಾದರ್. ಈ ಸ್ಮೃತಿ ಬಂದಾಗ ನಮ್ಮ ಗುರಿ ಸ್ಪಷ್ಟವಾಗತ್ತೆ.
ಸರಿ, ಆದ್ರೆ ಒಂದು ಪ್ರಶ್ನೆ ಬರುತ್ತೆ. ಆ ತಂದೆ ಯಾವಾಗ್ಲೂ ಇದ್ರೆ ನಾವು ಯಾಕೆ ಅವ್ರನ್ನ ಯಾವಾಗ್ಲೂ ನೆನಪು ಮಾಡಲ್ಲ?
ಅದಕ್ಕೆ ಮುರಳಿಯಲ್ಲಿ ಸ್ಪಷ್ಟವಾದ ಉತ್ತರ ಇದೆ. ಸತ್ಯಯುಗ, ತ್ರೇತಾಯುಗ ಅಂದ್ರೆ ಸ್ವರ್ಗದಲ್ಲಿ ಎಲ್ಲವೂ ಇತ್ತು. ಸುಖ, ಶಾಂತಿ, ಸಮೃದ್ಧಿ. ಅಲ್ಲಿ ದುಃಖದ ಹೆಸರೇ ಇರ್ಲಿಲ್ಲ.
ಸೊ ದೇವರನ್ನ ನೆನಪಿಸ್ಕೊಳ್ಳೋ ಅಥವಾ ಕಾಪಾಡುವಂತ ಕರೆಯೋ ಅವಶ್ಯಕತೆನೇ ಇರಲಿಲ್ಲ.
ಇರ್ಲೇ ಇಲ್ಲ. ಯಾವಾಗ ದ್ವಾಪರಯುಗದಿಂದ ರಾವಣ ರಾಜ್ಯ ಅಂದ್ರೆ ಐದು ವಿಕಾರಗಳು ಪ್ರವೇಶವಾದವೋ,
ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ.
ಹೌದು, ಆಗ ದುಃಖ, ಅಶಾಂತಿ, ರೋಗಗಳು ಶುರುವಾದವು. ಆಗಲೇ ಮನುಷ್ಯರು ಹೇ ಪರಮಪಿತಾ ಪರಮಾತ್ಮ, ನಮ್ಮನ್ನು ಈ ದುಃಖದಿಂದ ಪಾರು ಮಾಡು ಅಂತ ಕರೆಯೋಕ್ ಶುರು ಮಾಡಿದ್ದು.
ಅಂದ್ರೆ ಅರ್ಧಕಲ್ಪದಿಂದ ನಾವು ಮಾಡಿದ ಆ ಪ್ರಾರ್ಥನೆಗಳಿಗೆ ಉತ್ತರವಾಗಿ ತಂದೆ ಈಗ ಬಂದಿದ್ದಾರೆ ಅಂತ ಹೇಳ್ಬೋದು?
ಖಂಡಿತ. ಈ ಇಡೀ ಜ್ಞಾನವೇ ಶತಮಾನಗಳ ಪ್ರಾರ್ಥನೆಗೆ ಸಿಕ್ಕ ಉತ್ತರ.
ಹಾಗಿದ್ರೆ ಈ ಜ್ಞಾನ ಮೊದಲು ಸಿಕ್ಕಾಗ ಆ ಆರಂಭದ ದಿನಗಳಲ್ಲಿ ಜನರ ಅನುಭವ ಹೇಗಿತ್ತು?
ಆ ಅದರ ಬಗ್ಗೆ ಮುರಳಿಯಲ್ಲಿ ಒಂದು ಅದ್ಭುತವಾದ ಚಿತ್ರಣ ಇದೆ. ಆಗಿನ ವಿದ್ಯಾರ್ಥಿಗಳು ಒಬ್ಬರನ್ನೊಬ್ಬರು ನೋಡುತ್ತಲೇ ಸಮಾಧಿ ಸ್ಥಿತಿಗೆ, ಅಂದ್ರೆ ಆಳವಾದ ಧ್ಯಾನದ ಸ್ಥಿತಿಗೆ ಹೋಗ್ತಿದ್ರಂತೆ.
ಅಷ್ಟು ಶಕ್ತಿಶಾಲಿ ವಾತಾವರಣ ಇತ್ತಾ?
ಹೌದು. ಅದು ಹೇಗೆ ಸಾಧ್ಯ ಅಂತ ಯಾರಿಗೂ ಅರ್ಥವಾಗ್ತಿರ್ಲಿಲ್ಲ. ಆಗ ಬ್ರಹ್ಮಾವರ ಶರೀರದ ಮೂಲಕ ಶಿವ ತಂದೆಯೇ ಎಲ್ಲರ ಬುದ್ಧಿಯ ಹಗ್ಗವನ್ನ ತಮ್ಮ ಕಡೆಗೆ ಸೆಳೆಯುತ್ತಿದ್ದರು ಅಂತ ವರ್ಣಿಸಲಾಗಿದೆ.
ಸ್ಮಶಾನ ಮಾಡಿಬಿಡಿ ಅನ್ನೋ ಒಂದು ಮಾತನ್ನ ಹೇಳ್ತಾರೆ.
ಹೌದು. ಅದರ ಅರ್ಥ ಈ ಹಳೆಯ ಪ್ರಪಂಚವನ್ನ, ದೇಹದ ಪ್ರಜ್ಞೆಯನ್ನ ಸಂಪೂರ್ಣ ಮರೆತು ಕೇವಲ ಒಬ್ಬ ತಂದೆಯ ನೆನಪಿನಲ್ಲಿ ಮುಳುಗಿಬಿಡಿ ಅಂತ.
ವಾವ್, ಆ ಚಿತ್ರಣವೇ ಮೈಜುಮ್ಮನ್ನುತ್ತೆ.
ಹ್ಮ್ ಈಗ ಮುಂದಿನ ಅಂಶಕ್ಕೆ ಬರೋಣ. ಇದು ಬಹಳ ಸೃಜನಾತ್ಮಕವಾಗಿದೆ. ಪರಮಾತ್ಮನ ಕಾರ್ಯವನ್ನ ವಿವರಿಸಲು ಅನೇಕ ರೂಪಕಗಳನ್ನ, ಬಿರುದುಗಳನ್ನ ಕೊಡಲಾಗಿದೆ.
ಹೌದು, ಅವರು ಒಬ್ಬ ಜಾದೂಗಾರನಿದ್ದಂತೆ.
ಖಂಡಿತ. ಯಾಕಂದ್ರೆ ಕಲಿಯುಗದ ವಿಕಾರಗಳಿಂದ ಕಲ್ಲಾಗಿರುವ ಬುದ್ಧಿಯನ್ನ ಮತ್ತೆ ಸತ್ಯಯುಗದ ದೈವೀ ಗುಣಗಳುಳ್ಳ ಪಾರಸ ಬುದ್ಧಿಯನ್ನಾಗಿ ಪರಿವರ್ತಿಸ್ತಾರೆ.
ಪಾರಸ ಬುದ್ಧಿ ಅಂದ್ರೆ ಪರುಷಮಣಿಯ ಹಾಗೆ.
ಅದು ತಾಗಿದ್ದನ್ನೆಲ್ಲ ಚಿನ್ನ ಮಾಡುತ್ತೆ ಅನ್ನೋ ಹಾಗೆ ಈ ಬುದ್ಧಿಯುಳ್ಳವರು ಎಲ್ಲವನ್ನೂ ಶ್ರೇಷ್ಠ ಮಾಡ್ತಾರೆ.
ಅಷ್ಟೇ ಅಲ್ಲ, ಆತ ಒಬ್ಬ ಸೌದಾಗಾರ, ಅಂದ್ರೆ ವ್ಯಾಪಾರಿ.
ಹೌದು, ನಮ್ಮ ಈ ಕೌಡಿಗೆ ಸಮಾನವಾದ ಜನ್ಮವನ್ನ ತೆಗೆದುಕೊಂಡು ವಜ್ರತುಲ್ಯ ದೇವತಾ ಜನ್ಮವನ್ನ ಕೊಡ್ತಾರೆ.
ಇದಕ್ಕಿಂತ ದೊಡ್ಡ ವ್ಯಾಪಾರ ಇನ್ನೊಂದಿದ್ಯಾ? ಹಾಗೆಯೇ ಆತ ರತ್ನಾಗಾರ, ಜ್ಞಾನ ರತ್ನಗಳ ಖಜಾನೆ. ಇನ್ನು ಆತ ಅಗಸ ಕೂಡ.
ಹೌದು, ನಮ್ಮ ಆತ್ಮದ ಮೇಲೆ ಅಂಟಿರೋ ಜನ್ಮ ಜನ್ಮಾಂತರದ ಪಾಪಕರ್ಮಗಳ ಕೊಳೆಯನ್ನ ತನ್ನ ನೆನಪಿನ ಶಕ್ತಿಯಿಂದ ಸ್ವಚ್ಛಗೊಳಿಸ್ತಾರೆ.
ಇನ್ನೂ ಇದೆ, ಆತ ಅಕ್ಕಸಾಲಿಗ. ನಮ್ಮನ್ನ ಇಪ್ಪತ್ನಾಲ್ಕು ಕ್ಯಾರೆಟ್ ಶುದ್ಧ ಚಿನ್ನದಂತಹ ದೇವತಾ ಆಭರಣಗಳಾಗಿ ಮಾಡ್ತಾರೆ.
ಕೊನೆಗೆ ಆತ ಒಬ್ಬ ವಕೀಲ. ರಾವಣನ ಅಂದ್ರೆ ಮಾಯೆಯ ಐದು ವಿಕಾರಗಳ ಜೈಲಿಂದ ನಮ್ಮನ್ನ ಬಿಡಿಸಿ ಮುಕ್ತಿ ಕೊಡ್ತಾರೆ.
ಹೌದು. ಹೇ ಪತಿತ ಪಾವನ, ದೂರ ದೇಶದಲ್ಲಿರುವ ತಂದೆಯೇ ಬಾ ಅಂತ ನಾವು ಯಾಕೆ ಕರಿತಿದ್ವಿ ಅನ್ನೋದ್ರ ಆಳವಾದ ಅರ್ಥ ಈಗ ತಿಳಿತಾ ಇದೆ ಅಲ್ವಾ?
ಖಂಡಿತ. ಈ ಎಲ್ಲ ಪರಿವರ್ತನೆ ಒಂದು ದೊಡ್ಡ ಕಾಲಚಕ್ರದ ಹಿನ್ನೆಲೆಯಲ್ಲಿ ನಡೀತಿದೆ.
ಮುರಳಿಯ ಐದನೇ ಅಂಶ ಇದನ್ನೇ ವಿವರಿಸುತ್ತೆ.
ಹೌದು, ಸತ್ಯ ತ್ರೇತಾಯುಗದಲ್ಲಿ ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಇಡೀ ಜಗತ್ತು ಒಂದೇ ಕುಟುಂಬವಾಗಿತ್ತು.
ಆಮೇಲೆ ದ್ವಾಪರದಿಂದ ಬೇರೆ ಬೇರೆ ಧರ್ಮಸ್ಥಾಪಕರು ಬರಲು ಶುರು ಮಾಡಿದ್ರು. ಜಗತ್ತು ವಿಭಜನೆಯಾಯ್ತು. ಈಗ ಕಲಿಯುಗದ ಅಂತ್ಯದಲ್ಲಿ ನಾವು ಮತ್ತೆ ಒಂದಾಗುವ ಸಮಯದಲ್ಲಿ, ಅಂದ್ರೆ ಸಂಗಮಯುಗದಲ್ಲಿದ್ದೇವೆ.
ಈ ಸಂಗಮ ಯುಗವೇ ನಮ್ಮ ಪರಿವರ್ತನೆಯ ಯುಗ. ಕಲಿಯುಗದಲ್ಲಿ ನಮ್ಮ ಬುದ್ಧಿ ಕಲ್ಲು ಬುದ್ಧಿಯಾಗಿತ್ತು. ಈಗ ತಂದೆಯ ಜ್ಞಾನದಿಂದ ಮತ್ತೆ ಪಾರಸ ಬುದ್ಧಿಯಾಗ್ತಿದೆ.
ವಿಶೇಷ ಅಂದ್ರೆ ಹಿಂದೆ ಪಾರಸ ಬುದ್ಧಿಯವರಾಗಿದ್ದ ನಾವೇ ಎಂಬತ್ನಾಲ್ಕು ಜನ್ಮಗಳ ಚಕ್ರದಲ್ಲಿ ಕೆಳಗೆ ಇಳಿದು ಕಲ್ಲು ಬುದ್ಧಿಯವರಾಗಿದ್ದೇವೆ.
ಈ ಅರಿವು ಬಂದಾಗ ನಿರಾಶೆ ಆಗಲ್ಲ, ಬದಲಾಗಿ ಮತ್ತೆ ಶ್ರೇಷ್ಠರಾಗೋ ಹುಮ್ಮಸ್ಸು ಬರುತ್ತೆ.
ಹೌದು, ಆ ಹುಮ್ಮಸ್ಸಿನ ಜೊತೆಗೆ ಒಂದು ಸ್ಪಷ್ಟವಾದ ಮಾರ್ಗದರ್ಶನವೂ ಬೇಕು. ಅದೇ ಆರನೇ ಅಂಶ, ತಂದೆಯ ಶ್ರೀಮತ.
ಶ್ರೀಮತ ಅಂದ್ರೆ ಶ್ರೇಷ್ಠ ಮತ ಅಥವಾ ದೈವಿ ನಿರ್ದೇಶನ.
ಆ ನಿರ್ದೇಶನಗಳಲ್ಲಿ ಅತ್ಯಂತ ಮುಖ್ಯವಾದದ್ದು ಒಂದೇ, ಮಕ್ಕಳೇ ಈಗ ನಿರ್ವಿಕಾರಿಗಳಾಗಿ.
ಅಂದ್ರೆ ಅರವತ್ಮೂರು ಜನ್ಮಗಳಿಂದ ವಿಕಾರಗಳ ವಶವಾಗಿ ದುಃಖ ಅನುಭವಿಸಿದ್ದೇವೆ. ಈಗ ಈ ಅಂತಿಮ ಜನ್ಮದಲ್ಲಿ ಸಂಪೂರ್ಣ ಪವಿತ್ರರಾಗಬೇಕು ಅಂತ ತಂದೆ ಹೇಳ್ತಾರೆ.
ಯಾಕಂದ್ರೆ ಸ್ಥಾಪನೆಯಾಗ್ತಿರೋ ಸತ್ಯಯುಗಕ್ಕೆ ಹೋಗಲು ಬೇಕಾದ ಮುಖ್ಯ ಅರ್ಹತೆಯೇ ಪವಿತ್ರತೆ. ಈ ಅಂತಿಮ ಸಮಯದಲ್ಲಿ ತಂದೆಯ ಮಾತನ್ನ ಕೇಳಿ ಪವಿತ್ರರಾದ್ರೆ ಇಪ್ಪತ್ತೊಂದು ಜನ್ಮಗಳ ಸ್ವರ್ಗದ ಆಸ್ತಿ ಸಿಗುತ್ತೆ.
ಅತ್ಯುತ್ತಮವಾಗಿ ವಿವರಿಸ್ತ್ರಿ. ಈ ಎಲ್ಲಾ ಜ್ಞಾನದ ಅಂಶಗಳನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳಕ್ಕೆ ಧಾರಣೆಗಾಗಿ ಮುಖ್ಯ ಸಾರ ಅಂತ ಎರಡು ಅಂಶಗಳನ್ನ ಕೊಡಲಾಗಿದೆ.
ಹೌದು.
ನಾನು ಮೊದಲನೇದನ್ನ ಓದ್ತೇನೆ. ಧಾರಣೆಗಾಗಿ ಮುಖ್ಯ ಸಾರ. ಒಂದು, ಜಗತ್ತಿನ ಮಾಲೀಕರಾಗಲು ಅಥವಾ ವಿಶ್ವದ ರಾಜ್ಯಭಾಗ್ಯವನ್ನು ಪಡೆಯಲು ಮುಖ್ಯವಾಗಿ ಕಾಮವಿಕಾರದ ಮೇಲೆ ಜಯ ಗಳಿಸಬೇಕಾಗಿದೆ. ಸಂಪೂರ್ಣ ನಿರ್ವಿಕಾರಿಗಳು ಅವಶ್ಯವಾಗಿ ಆಗ್ಬೇಕಾಗಿದೆ.
ಹ್ಮ್.
ಇದು ಸ್ವಪರಿವರ್ತನೆ, ನಮ್ಮ ಆಂತರಿಕ ಶುದ್ಧತೆಯ ಮೇಲೆ ಕೆಲಸ ಮಾಡೋದು.
ಖಂಡಿತ.
ಈಗ ಎರಡನೇ ಅಂಶ. ಎರಡು, ಹೇಗೆ ನಮಗೆ ತಂದೆಯು ಸಿಕ್ಕಿದ್ದಾರೆ, ಹಾಗೆಯೇ ಎಲ್ಲರನ್ನೂ ತಂದೆಯೊಂದಿಗೆ ಮಿಲನ ಮಾಡಿಸುವ ಪ್ರಯತ್ನ ಪಡಬೇಕಾಗಿದೆ. ತಂದೆಯ ಸತ್ಯ ಪರಿಚಯವನ್ನು ಕೊಡಬೇಕಾಗಿದೆ. ಸತ್ಯ ಸತ್ಯವಾದ ಯಾತ್ರೆಯನ್ನು ಕಲಿಸಬೇಕಾಗಿದೆ.
ಇದು ವಿಶ್ವಸೇವೆ, ನಮಗೆ ಸಿಕ್ಕಿದ್ದನ್ನ ಬೇರೆಯವ್ರಿಗೂ ಕೊಡೋದು. ಈ ಎರಡರ ಸಮತೋಲನೆ ತುಂಬಾ ಮುಖ್ಯ ಅಲ್ವಾ?
ಖಂಡಿತ. ಇವೆರಡೂ ನಮ್ಮ ಪುರುಷಾರ್ಥದ ಎರಡು ಹಳಿಗಳಿದ್ದಂತೆ. ಈಗ ಇವತ್ತಿನ ವರದಾನ ನೋಡೋಣ. ವರದಾನ: ತಮ್ಮ ಮುಂದೆ ದುಃಖದ ಪ್ರಪಂಚವಿದ್ದರೂ ನಿಶ್ಚಿಂತಪುರದ ಚಕ್ರವರ್ತಿಯ ಅನುಭವ ಮಾಡುವಂತಹ ಅಷ್ಟಶಕ್ತಿ ಸ್ವರೂಪ ಭವ.
ಎಂತಹ ಅದ್ಭುತವಾದ ಸ್ಥಿತಿ! ನಮ್ಮ ಸುತ್ತಮುತ್ತಲೂ ಸಮಸ್ಯೆಗಳು, ದುಃಖ, ಅಶಾಂತಿಯ ಸಾಗರವೇ ಇರ್ಬೋದು.
ಹೌದು, ಆದ್ರೆ ನಾವು ಅದರ ಮಧ್ಯೆ ಕಮಲದ ಹೂವಿನಂತೆ ನಿರ್ಲಿಪ್ತರಾಗಿ ನಿಶ್ಚಿಂತಪುರದ ಚಕ್ರವರ್ತಿಯಾಗಿರಬೇಕು.
ಅಂದ್ರೆ ನಮ್ಮ ಆಂತರಿಕ ಸ್ಥಿತಿ ಹೊರಗಿನ ಪರಿಸ್ಥಿತಿಗಳಿಂದ ಪ್ರಭಾವಿತವಾಗಬಾರ್ದು.
ಇದು ಅಷ್ಟಶಕ್ತಿಗಳು ನಮ್ಮಲ್ಲಿ ಜಾಗೃತವಾದಾಗ ಮತ್ತು ನಮ್ಮ ಕರ್ಮೇಂದ್ರಿಯಗಳು ನಮ್ಮ ಸಂಪೂರ್ಣ ಹಿಡಿತದಲ್ಲಿದ್ದಾಗ ಮಾತ್ರ ಸಾಧ್ಯ.
ಇಲ್ಲಿ ಒಂದು ಎಚ್ಚರಿಕೆಯ ಮಾತನ್ನು ಹೇಳಿದ್ದಾರೆ.
ಹೌದು, ಯಾವುದೇ ಒಂದು ಕೆಟ್ಟ ಸಹವಾಸ ಅಥವಾ ಒಂದೇ ಒಂದು ಇಂದ್ರಿಯದ ವಶವಾದರೂ ನಮ್ಮ ಶಕ್ತಿ ಕಡಿಮೆಯಾಗುತ್ತೆ. ಆಗ ಆ ನಿಶ್ಚಿಂತಪುರದ ಚಕ್ರವರ್ತಿ ಕೂಡ ಬಡವನಾಗ್ಬಿಡ್ತಾನೆ.
ಅಂದ್ರೆ ನಮ್ಮ ಆಂತರಿಕ ಸಿಂಹಾಸನದಿಂದ ನಾವು ಕೆಳಗಿಳಿದು ಬಿಡ್ತೇವೆ. ಈಗ ಇವತ್ತಿನ ಸ್ಲೋಗನ್.
ಸ್ಲೋಗನ್: ಸದಾ ದೃಢತೆಯ ಶಕ್ತಿಯು ಜೊತೆಯಿದ್ದರೆ ಸಫಲತೆಯು ಕೊರಳಿನ ಹಾರವಾಗುವುದು. ಹ್ಮ್ ಇಲ್ಲಿ ದೃಢತೆ ಅಂದ್ರೆ ಕೇವಲ ಹಠ ಅಲ್ಲ, ಇದು ಶ್ರೇಷ್ಠ ಸಂಕಲ್ಪಗಳ ಮೇಲೆ ನಿರಂತರವಾಗಿ ನಿಲ್ಲುವುದು. ನಾನು ಶಾಂತ ಸ್ವರೂಪ ಆತ್ಮ, ನಾನು ಪವಿತ್ರ ಆತ್ಮ ಅನ್ನೋ ಸಂಕಲ್ಪವನ್ನ ಯಾವುದೇ ಪರಿಸ್ಥಿತಿ ಬಂದ್ರೂ ಬಿಡದೆ ದೃಢವಾಗಿ ಹಿಡಿದುಕೊಳ್ಳುವುದೇ ದೃಢತೆ.
ಆ ಶಕ್ತಿ ಜೊತೆಗಿದ್ರೆ ನಾವು ಸಫಲತೆಗಾಗಿ ಓಡ್ಬೇಕಾಗಿಲ್ಲ.
ಖಂಡಿತ. ಸಫಲತೆ ನಮ್ಮನ್ನ ಹುಡುಕೊಂಡು ಬಂದು ನಮ್ಮ ಕೊರಳಿನ ಹಾರವಾಗತ್ತೆ. ಅಂದ್ರೆ ಯಶಸ್ಸು ನಮಗೆ ಬಹಳ ಸಹಜ ಮತ್ತು ಸ್ವಾಭಾವಿಕ ಅನುಭವವಾಗತ್ತೆ.
ಬಹಳ ಸುಂದರವಾದ ವಿಶ್ಲೇಷಣೆ. ಇದ್ರ ಜೊತೆಗೆ ಅವ್ಯಕ್ತ ಮಾಸದ ವಿಶೇಷ ಸೂಚನೆಯೂ ನೀಡಲಾಗಿದೆ.
ಹೌದು, ಸೂಚನೆ ಹೀಗಿದೆ. ಈ ಅವ್ಯಕ್ತ ಮಾಸದಲ್ಲಿ ಬಂಧನ ಮುಕ್ತರಾಗಿ ಜೀವನ ಮುಕ್ತ ಸ್ಥಿತಿಯ ಅನುಭವ ಮಾಡಿರಿ. ಸಂಕಲ್ಪಗಳ ಬಿರುಗಾಳಿ, ಸಂಬಂಧಗಳಿಂದ ಉಂಟಾಗುವ ತೂಫಾನ, ಪ್ರಕೃತಿ ಅಥವಾ ಸಮಸ್ಯೆಗಳ ಬಿರುಗಾಳಿ ಬಂದಾಗ ಅವುಗಳಿಂದ ಮುಕ್ತರಾಗಲು ಯೋಗಯುಕ್ತ ಮತ್ತು ಯುಕ್ತಿಯುಕ್ತರಾಗಿರಿ. ಯೋಗಯುಕ್ತರಾಗುವ ತನಕ ವಿಘ್ನಗಳಿಂದ ಮುಕ್ತರಾಗಲು ಸಾಧ್ಯವಿಲ್ಲ.
ಸ್ಪಷ್ಟವಾಗಿದೆ. ಯೋಗಯುಕ್ತ ಸ್ಥಿತಿಯೇ ಸರ್ವ ಬಂಧನಗಳಿಂದ ಮುಕ್ತವಾಗುವ ಸಾಧನ. ಈಗ ನಮ್ಮ ನಿಜ ಸ್ವರೂಪವನ್ನ ನೆನಪಿಸಿಕೊಳ್ಳುವ ಸ್ವಮಾನದ ಅಭ್ಯಾಸವನ್ನ ಕೆಲವು ಕ್ಷಣ ಮಾಡೋಣ.
ನಾನು ಯೋಗಬಲದ ಲಿಫ್ಟ್ ಮೂಲಕ ಸೆಕೆಂಡಿನಲ್ಲಿ ಮೇಲೇರುವ ಶ್ರೇಷ್ಠ ಆತ್ಮ.
ನಾನು ವಿಶ್ವಕ್ಕೆ ಸತ್ಯರಾಜಯೋಗವನ್ನು ಕಲಿಸುವ ಮಾಸ್ಟರ್ ಜ್ಞಾನಸಾಗರ.
ನಾನು ಕಾಮಜೀತ್ ಹಾಗೂ ಜಗತ್ಜೀತನಾದ ಮಹಾವೀರ ಆತ್ಮ.
ನಾನು ದುಃಖದ ಪ್ರಪಂಚದಲ್ಲಿದ್ದರೂ ನಿಶ್ಚಿಂತ ಪುರದ ಚಕ್ರವರ್ತಿಯಾಗಿರುವ ಆತ್ಮ.
ನಾನು ಸದಾ ದೃಢತೆಯ ಶಕ್ತಿಯಿಂದ ಸಫಲತೆಯನ್ನು ಪಡೆಯುವ ಅಷ್ಟಶಕ್ತಿ ಸ್ವರೂಪ ಆತ್ಮ.
ನಾನು ರತ್ನಾಕರನಾದ ತಂದೆಯ ಜ್ಞಾನರತ್ನಗಳಿಂದ ತುಂಬಿರುವ ಸಂಪನ್ನ ಆತ್ಮ.
ನಾನು ಬ್ರಹ್ಮಾತಂದೆಯಂತೆ ತಪಸ್ಸಿನ ಮೂಲಕ ಭವಿಷ್ಯದ ವಿಶ್ವದ ಮಾಲೀಕನಾಗುವ ಆತ್ಮ.
ನಾನು ಯೋಗಯುಕ್ತ ಹಾಗೂ ಯುಕ್ತಿಯುಕ್ತ ಸ್ಥಿತಿಯ ಮೂಲಕ ಸರ್ವ ವಿಘ್ನಗಳಿಂದ ಮುಕ್ತವಾಗಿರುವ ವಿಘ್ನವಿನಾಶಕ ಆತ್ಮ.
ಅಣ್ಣಂದಿರೇ, ಅಕ್ಕಂದಿರೇ, ಈ ಮುರಳಿಯನ್ನು ಇಡೀ ದಿನದಲ್ಲಿ ಅನೇಕ ಬಾರಿ ರಿವೈಸ್ ಮಾಡೋಣ.
ಹೌದು, ಬಾಬಾರವರು ಕೊಟ್ಟಿರುವ ಶ್ರೇಷ್ಠ ಸ್ವಮಾನದಲ್ಲಿ ಸ್ಥಿತರಾಗೋಣ, ಬಾಬಾ ಕಲಿಸಿದ ಡ್ರಿಲ್ ಮಾಡೋಣ.
ಮತ್ತು ಯಾವಾಗಲೂ ಫೈನಲ್ ಪೇಪರ್ ಪಾಸ್ ಮಾಡಲು ಎವರ್ ರೆಡಿಯಾಗಿರೋಣ. ನಿಮ್ಮ ಜೀವನ ಅತ್ಯುತ್ತಮವಾಗಲಿ ಎಂದು ಸದಾ ಹಾರೈಸುತ್ತೇವೆ. ಒಳ್ಳೆಯದು.
ಓಂ ಶಾಂತಿ.
ನಾನು ಸದಾ ದೃಢತೆಯ ಶಕ್ತಿಯಿಂದ ಸಫಲತೆಯನ್ನು ಪಡೆಯುವ ಅಷ್ಟಶಕ್ತಿ ಸ್ವರೂಪ ಆತ್ಮ.